ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
ಈಗ ಹೇಳಿ, ಇವತ್ತೇನು ಅನಿಸ್ತಾ ಇದೆ?
ತುಂಬ ತುಂಬ ಖುಷಿ ಆಗ್ತಿದೆ. ಸಿಕ್ಸ್ ಟ್ವೆಂಟಿ ತ್ರೀ ತೆಗ್ದಿರೋದು, ಡಿಸ್ಟಿಕ್ಕಿಗೆ ಟಾಪರ್ ಆಗಿರೋದು ತುಂಬ ಖುಷಿ ಆಗ್ತಿದೆ.
ಇದಕ್ಕೆಲ್ಲ ಹೆಂಗ್ ಸಹಕಾರಿ ಆಯ್ತು? ಯಾರಿಂದ ಯಾರು ಕಾರಣ, ಹೇಗೆ?
ಕಾರಣ ತಂದೆ ತಾಯಿ ಮೊದಲನೇದಾಗಿ, ಆಮೇಲೆ ಟೀಚರ್ಸ್ ಅವರು ಕೂಡ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ ನನಗೆ. ಅದರಿಂದಾಗಿ ಇಷ್ಟು ಮಾರ್ಕ್ಸ್ ತೆಗಿಯೋಕೆ ಸಾಧ್ಯ ಆಯಿತು. ಅಫ್ಕೋರ್ಸ್ ಹಾರ್ಡ್ ವರ್ಕ್ ಎಲ್ಲ ಮಾಡಿ.
ಪ್ರಿಪರೇಷನ್ ಯಾವ ರೀತಿ ಇತ್ತು?
ಪ್ರಿಪ್ರೇಷನ್ ಚೆನ್ನಾಗೇ ಇತ್ತು. ನಾನು ಯೂಶ್ವಲಿ ಬೆಳಗ್ಗೆ ಓದ್ತಾ ಇದ್ದೆ. ಬೆಳಗ್ಗೆ ಬೇಗ ಎದ್ದು ತ್ರೀ ಓ ಕ್ಲಾಕ್ ಹಾಗೆಲ್ಲ ಎದ್ದು ಎದ್ದು ಆಲ್ಮೋಸ್ಟ್ ಒಂದು ಸೆವೆನ್ ಓ ಕ್ಲಾಕ್ವರೆಗೂ ಓದ್ಕೋತಾ ಇದ್ದೆ. ನೈಟ್ ಜಾಸ್ತಿ ಓದಕ್ಕೆ ಹೋಗ್ತಾ ಇರಲಿಲ್ಲ.
ಸ್ಟಡೀಸ್ ಜೊತೆ ಏನೆಲ್ಲ ಆಕ್ಟಿವಿಟೀಸ್ ಮಾಡಿದ್ದೀರಿ?
ಸ್ಟಡೀಸ್ ಜೊತೆ ನಾನು ಬೇರೆ ಯಾವುದು ಕಲ್ಚರಲ್ ಆಕ್ಟಿವಿಟೀಸ್ಗೆ ಏನೂ ಸೇರ್ಕೊಂಡಿರಲಿಲ್ಲ. ಬಟ್ ಹಾಬೀಸ್ ಥರ ಡ್ರಾಯಿಂಗ್, ಡ್ಯಾನ್ಸಿಂಗ್ ಆ ಥರ ಎಲ್ಲ ಮಾಡ್ತಾ ಇದ್ದೆ.
ಅಂದ್ರೆ ನಿಮ್ಮ ಅಪ್ಪ ಅಪ್ಪ ಅಮ್ಮ ಏನ್ ಮಾಡ್ಕೊಂಡಿದ್ದಾರೆ?
ಆ, ಅಪ್ಪ ಜೆ ಎಸ್ ಎಸ್ ಮೆಡಿಕಲ್ ಕಾಲೇಜಲ್ಲಿ ಸೆಕ್ಯೂರಿಟಿ ಗಾರ್ಡಾಗಿ ವರ್ಕ್ ಮಾಡ್ತಾರೆ. ಆ, ಅಮ್ಮ ನಾರ್ಮಲಿ ಹೌಸ್ ವೈಫ್.
ಹ್ಮ್ ಹ್ಮ್ ಏ- ಅಂದ್ರೆ
ಅಮ್ಮ ಹೆಲ್ಪ್ ಮಾಡ್ತಿದ್ರಾ?
ಅಮ್ಮ ಇಲ್ಲ, ಸ್ಟಡೀಸ್ ನಾನು ನಾನೇ ಓದ್ಕೋತಾ ಇದ್ದಿದ್ದು.
ಇಷ್ಟು
ಟ್ಯೂಷನಿಗೆ ಹೌದು ಹೋಗ್ತಾ ಇದ್ದೆ.
ಇಷ್ಟು ಮಾರ್ಕ್ಸ್ ಬರುತ್ತೆ ಅಂತ ಅನ್ಕೊಂಡಿದ್ರ ಹೇಗೆ?
ಹೌದು, ಮ್ಯಾಥ್ಸ್ ಅಲ್ಲಿ ಮಾರ್ಕ್ಸ್ ಹೋಗುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ ಇತ್ತು. ಆ, ಅದೇ ತರನೇ ಮಾರ್ಕ್ಸ್ ಹೋಗಿದೆ.
ಏನಾಗಬೇಕು ಅನ್ಕೊಂಡಿದ್ದೀರಾ?
ಮುಂದೆ ಇಂಜಿನಿಯರಿಂಗ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. Okay, thank you.
ತಂದೆ ಹೆಸರು?
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಧನ್ವಿ ಅಂತ. ನಾನು ಸದ್ವಿದ್ಯಾ ಹೈಸ್ಕೂಲ್ ವಿಜಯನಗರ ಸೆಕೆಂಡ್ ಸ್ಟೇಜಲ್ಲಿ ಹತ್ತನೇ ತರಗತಿಯನ್ನು ಮುಗಿಸಿದ್ದೇನೆ. ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತ್ಮೂರು ಅಂಕಗಳನ್ನು ತಗೊಂಡಿದ್ದೇನೆ. Ninety nine point seven percentage ಬಂದಿದೆ. ನಾನು ಮೊದಲನೇ ದಿನದಿಂದಲೂ ಕನ್ಸಿಸ್ಟೆಂಟ್ ಆಗಿ ದಿನ ಓದಿ ಮನಸ್ಸಲ್ಲಿ ಇಟ್ಕೊಂಡು ಅದನ್ನು ರಿವೈಸ್ ಮಾಡಿ ನಮ್ಮ ಟೀಚರ್ಸ್ ಸಪೋರ್ಟಿಂದ ಹಾಗೂ ನಮ್ಮ ಆ, ಅಪ್ಪ ಅಮ್ಮನ ಸಪೋರ್ಟಿಂದ ಇದನ್ನು ಅಚೀವ್ ಮಾಡೋಕ್ಕೆ ಸಾಧ್ಯ ಆಗಿದೆ. ಆ, ದಿನ ಒಂದು ಐದರಿಂದ ಆರು ಗಂಟೆ ಟೈಮ್ ಓದ್ತಾ ಇದ್ದೆ. ಅದ್ರ ಜೊತೆಗೆ ನಮ್ಮ ಟೀಚರ್ಸ್ ಕಂಡಕ್ಟ್ ಮಾಡಿರೋ ಎಕ್ಸಾಮ್ಗಳು, ಪ್ರಿಪ್ರೇಟರಿಗಳು ತುಂಬ ಸಹಾಯ ಮಾಡಿದೆ ನನಗೆ. ಸೊ ಅವ್ರಿಗೆಲ್ಲ ಒಂದು ದೊಡ್ಡ thank you ಹೇಳಕ್ಕೆ ಇಷ್ಟಪಡ್ತೀನಿ.
ಏನ್
ಏರ್ಫೋರ್ಸ್ ಜಾಯ್ನ್ ಆಗಿ I have to serve my country ಅಂತ ಅನ್ಕೊಂಡಿದ್ದೀನಿ. ಸೊ ಸದ್ಯಕ್ಕೆ ಪಿ ಸಿ ಎಮ್ ಸಿ ತಗೊಂಡು ಇಂಜಿನಿಯರಿಂಗ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸಂಜೆ ತ್ರೀ ಟು ಫೋರ್ ಅವರ್ಸ್, ಬೆಳಗ್ಗೆ ಟೂ ಅವರ್ಸ್.
ನಿಮ್ಮ ಅಪ್ಪ ಅಮ್ಮ ಏನ್ ಮಾಡ್ಕೊಂಡಿದ್ದಾರೆ?
ಅಪ್ಪ ಸದ್ವಿದ್ಯಾ ಕಾಲೇಜಲ್ಲಿ ಫಿಸಿಕ್ಸ್ ಮತ್ತು ಎಲೆಕ್ಟ್ರಾನಿಕ್ಸ್ ಲೆಕ್ಚರರ್ ಆಗಿದ್ದಾರೆ. ಅಮ್ಮ ಪ್ರಮತಿ ಕಾಲೇಜಲ್ಲಿ ಫಿಸಿಕ್ಸ್ ಲೆಕ್ಚರರ್ ಆಗಿದ್ದಾರೆ.
ಹೇಗಿತ್ತು ಕುಟುಂಬದವ್ರ ಸಪೋರ್ಟ್ ಹೇಗಿತ್ತು?
ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅಪ್ಪ ಅಮ್ಮ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅವರು ನಂಗೆ ಏನೇ ಡೌಟ್ ಇದ್ರು ಹೇಳ್ಕೊಟ್ಟಿದ್ದಾರೆ, ಯಾವುದು ಹಾಗೆ ಬಿಟ್ಟಿಲ್ಲ. ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಇಲ್ಲ, ಮನೇಲೇ ಓದಿದ್ದು, ಯಾವ ಟ್ಯೂಷನ್ ಇಲ್ಲ.
ಈ ಇಷ್ಟು ಸ್ಕೋರ್ ಬರುತ್ತೆ ಅಂತ ಅನ್ಕೊಂಡಿದ್ರೆ ಹೇಗೆ ಅಂತ?
ಹೌದು, ಎಕ್ಸ್ಪೆಕ್ಟ್ ಮಾಡಿದ್ದೆ. ಸಿಕ್ಸ್ ಟ್ವೆಂಟಿ ತ್ರೀ ಅಂತಾನೆ ಎಕ್ಸ್ಪೆಕ್ಟ್ ಮಾಡಿದ್ದೆ, ಆ, ಬಂದಿದೆ ಸಿಕ್ಸ್ ಟ್ವೆಂಟಿ ತ್ರೀ. ಕಷ್ಟ ಅಂತ ಹೇಳಕ್ಕಾಗಲ್ಲ. ನಾವು ಓದಿಲ್ದೇ ಇದ್ರೆ ಕಷ್ಟನೇ ಆಗ್ತಾ ಇತ್ತು. ಓದಿರೋದಕ್ಕೆ ಕಷ್ಟ ಏನಾಗಿಲ್ಲ. ಆ, ಕನ್ನಡದಲ್ಲಿ ಒಂದು ಹೋಗಿದೆ, ಇಂಗ್ಲೀಷಲ್ಲಿ ಒಂದು ಹೋಗ ಹೋಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ, ಬಟ್ ಹೋಗಿದೆ. It's okay, I am happy with it.
ಈಗ ನಿಮ್ಮಂಥ ಸ್ಟೂಡೆಂಟ್ಸ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ?
ಎಲ್ಲರಿಗೂ ಕಂಗ್ರ್ಯಾಚುಲೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಆ, ಎಲ್ಲ six twenty five six twenty four ಎಷ್ಟೇ ತೆಗೆದಿದ್ರು ನಿಮ್ಮ ಪ್ರಿಪ್ರೇಷನಿಂದ ನೀವು ಅಷ್ಟು ತೆಗ್ದಿದ್ದೀರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲೋ ಒಂದ್ ಕಡೆ ಪ್ರೆಷರ್ ಇರುತ್ತೆ ಮಕ್ಕಳ ಮೇಲೆ. ಆ ರೀತಿ ಪ್ರೆಷರ್ ಅನ್ನ ಹೆಂಗ್ ತಗೊಂಡ್ರಿ, ಹೇಗೆ ಇತ್ತು ಅಂತ?
ಸೊ ಪ್ರೆಷರ್ ಅಂತ ಏನೂ ಇರಲಿಲ್ಲ ಆ್ಯಕ್ಚುಲಿ. ಎಲ್ಲ ಸಪೋರ್ಟ್ ಮಾಡಿ ತುಂಬ ಹೆಲ್ಪ್ ಮಾಡಿದ್ದಾರೆ. ಯಾವ ಕಡೆಯಿಂದನೂ ನನಗೆ ಪ್ರೆಷರ್ ಅನಿಸಿಲ್ಲ. ಮೊದಲ ಮೊದಲನೇ ದಿನದಿಂದನೂ ಓದಿರೋದ್ರಿಂದ ನಂಗೆ ಯಾವ ಥರ ಪ್ರೆಷರ್ ಅಂತ ಅನಿಸಿಲ್ಲ.
ಈಗ ಫೇಲ್ ಆಗಿರೋ ಮಕ್ಕಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಯಾವ ತರ?
ಅವ್ರಿಗೆ ನಾನು ಯಾವತ್ತೂ ಗಿವ್ ಅಪ್ ಮಾಡಬೇಡಿ, ಇನ್ನೂ ಎರಡು ಎಕ್ಸಾಮ್ಸ್ ಇದೆ, ಸಪ್ಲಿಮೆಂಟರಿ ಎಕ್ಸಾಮ್ಸು, ದಿನಾ ಕುತ್ಕೊಂಡು ಓದಿ ಯಾವತ್ತೂ ಗಿವ್ ಅಪ್ ಮಾಡದೆ ನಿಮ್ಮ ಪ್ರಯತ್ನ ಮಾಡ್ತಾ ಇರಿ, ಒಂದಿನ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಕ್ಕತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸ್ಟಡೀಸ್ ಜೊತೆಗೆ ಸ್ಪೋರ್ಟ್ಸ್ ಕೂಡ ಏನಾನ ಮಾಡ್ತೀರಾ?
ಹೌದು, ಈ ಸಲ ಈ ವರ್ಷ ಟೆಂತ್ ಅಲ್ಲಿ ಸ್ಪೋರ್ಟ್ಸ್ ಚಾಂಪಿಯನ್ ಕೂಡ ಆಗಿದ್ದೀನಿ.
ಹೇಗೆ ಎರಡನ್ನು ನಿಭಾಯಿಸ್ತೀರಿ?
ನಂಗೆ ಮೊದಲಿಂದನೂ ಸ್ಪೋರ್ಟ್ಸ್ ಅಂದ್ರೆ ಇಷ್ಟ, ಸಣ್ಣವಳಿದ್ದಾಗಿಂದನೂ ಸ್ಪೋರ್ಟ್ಸ್ ಅಂದ್ರೆ ಇಷ್ಟ. ಸೊ ಎರಡೂ ನಂಗೆ ಇಷ್ಟ. ಮತ್ತೆ ಓದೋದನ್ನ ಸಂತೋಷವಾಗಿ ಓದಿರೋದ್ರಿಂದ ಎರಡೂ ಮ್ಯಾನೇಜ್ ಮಾಡಕ್ಕೆ ಈಸಿ ಆಗಿದೆ.
Okay.
Thank you, thank you so much.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.